ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ Sahamata Kalike ಚಾನಲ್ಗೆ ಸ್ವಾಗತ. ಸೊ ಕೆ ಎ ಕಡೆಯಿಂದ ಪ್ರಮುಖವಾದ ಮಾಹಿತಿ ಬಂದಿರತಕ್ಕಂಥದ್ದು ಏನಪ್ಪ ಪ್ರಮುಖವಾದ ಮಾಹಿತಿ ಅಂದ್ರೆ, ಯಾವೆಲ್ಲ ಅಭ್ಯರ್ಥಿಗಳು KREIS ಎಕ್ಸಾಮನ್ನು ಬರೆದಿರ್ತೀರ ಅಂದರೆ ವಸತಿ ಶಾಲೆಗಳಿಗೆ ಸಂಬಂಧಿಸಿದಂತೆ ಎರಡನೇ ಸುತ್ತಿನ ಆಯ್ಕೆ ಪಟ್ಟಿಯನ್ನು ಏನು ಮಾಡಿದರೆ ಪ್ರಕಟ ಮಾಡ್ತಾ ಬಂದಿದ್ದಾರೆ. ಯಾರೆಲ್ಲ ಇನ್ನೂ ಚೆಕ್ ಮಾಡ್ಕೊಂಡಿಲ್ವೋ ಈ ವಿಡಿಯೋನ ಸೊ ಸಂಪೂರ್ಣವಾಗಿ ನೋಡಿ, ಚೆಕ್ ಮಾಡೋದು ಯಾವ ರೀತಿ ಅನ್ನೋದ್ರ ಕುರಿತು ನಾವಿಲ್ಲಿ ಮಾಹಿತಿ ನೀಡ್ತಾ ಬರ್ತೀವಿ. ಸೊ ಇದಕ್ಕಿಂತ ಮುಂಚಿತವಾಗಿ ನಮ್ಮ ಚಾನಲ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸೊ ಮತ್ತೇನಾದರೂ ಮಾಹಿತಿ ಬೇಕಾಗಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ನೀವು ಮೊದಲೇದಾಗಿ ಯಾವ ರೀತಿ ಓಪನ್ ಮಾಡೋದಂದರೆ, ಸೊ ಮೊದಲೇದಾಗಿ ನೋಡಿ ಇಲ್ಲಿ ಗೂಗಲ್ ಯಾವುದಾದ್ರೂ ಸರ್ಚಲ್ಲಿ ಏನು ಮಾಡಿರಿ, ಸೊ ಗೂಗಲ್ ಅಥವಾ ಕ್ರೋಮಲ್ಲಿ ಹೋಗಿಬಿಟ್ಟು ಸೊ ಕೆ ಎ ಅಂತ ಟೈಪ್ ಮಾಡ್ಕೊಳ್ಳಿ. ಕೆ ಎ ಅಂತ ಟೈಪ್ ಮಾಡ್ಕೊಂಡ ನಂತರ ಸೊ ಮೊದಲು ಬರ್ತಕ್ಕಂಥ ಒನ್ ಮೊದಲ ಲಿಂಕ್ ಮೇಲೆ ಏನು ಮಾಡಿರಿ, ಕ್ಲಿಕ್ ಮಾಡ್ಕೊಳ್ಳಿ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಸೊ ಓಪನ್ ಆಗ್ತದೆ ಈ ರೀತಿ. ಸೊ ಈ ರೀತಿ ಓಪನ್ ಆದಮೇಲೆ ಸೊ ಈ ಮೂರು ಡಾಟ್ ಕಾಣ್ತಾ ಇದ್ದಾವೆ ಇಲ್ಲಿ ರೈಟ್ ಸೈಡಿಗೆ ನಿಮಗೆ ಮೂರು ಡಾಟ್ ಕಾಣ್ತಾ ಇದ್ದಾವೆ. ಈ ಮೂರು ಡಾಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಆನಂತರ ಏನು ಮಾಡಿರಿ, ಪ್ರವೇಶ ಅಂತ ಇದೆಯಲ್ಲ, ಈ ಪ್ರವೇಶದ ಮೇಲೆ ಕ್ಲಿಕ್ ಮಾಡ್ತಾ ಬನ್ನಿ ನೀವು ಇಲ್ಲಿ. ಸೊ ಈ ಪ್ರವೇಶದ ಮೇಲೆ ಕ್ಲಿಕ್ ಮಾಡಿದ ನಂತರ ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಇಲ್ಲಿ. ಸೊ ಪ್ರವೇಶ ಅಂತ ಆದಮೇಲೆ ಸೊ ಕರ್ನಾಟಕ ಮೊದಲು ಬರ್ತಕ್ಕಂಥ ಲಿಂಕ್ ಇಲ್ಲಿ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ ಅಂತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಆನಂತರ ನೋಡಿರಿ, ಕ್ಲಿಕ್ ಆದಮೇಲೆ ಸೊ ಓಪನ್ ಮಾಡ್ಕೊಳ್ಳಿ. ಸೊ ಇವತ್ತು ನೋಡಿ ಡೇಟ್ ಎಷ್ಟು, ಹದಿನೈದು ಐದು ಎರಡು ಸಾವಿರದ ಇಪ್ಪತ್ತೈದು ಇಲ್ಲಿ ಕೊಟ್ಟಿದ್ದಾರೆ. ಸೊ ಹದಿನೈದು ಐದು ಎರಡು ಸಾವಿರದ ಇಪ್ಪತ್ತೈದರಂದು KREIS ಕಡೆಯಿಂದ ಪ್ರಕಟಣೆ ಅಂತ ಕೊಟ್ಟಿದ್ದಾರಲ್ಲ, ಈ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಆದ ನಂತರ ಇದನ್ನು ಓಪನ್ ಮಾಡ್ಕೊಳ್ಳಿ. So P D F open ಆಗ್ತದೆ ಇದು. ಈ ಪಿ ಡಿ ಎಫ್ ಓಪನ್ ಆದಾಗ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಇಲ್ಲಿ ಸಂಪೂರ್ಣವಾಗಿ ಮಾಹಿತಿ ನೀಡಿದ್ದಾರೆ. ಸೊ ಹದಿನೈದು ಐದು ಸೊ ಹದಿನೈದು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಬಂದಿರತಕ್ಕಂಥ ಅಫಿಷಿಯಲ್ ಆಗಿ ಬಂದಿರತಕ್ಕಂಥ ಮಾಹಿತಿ ಇದಾಗಿರ್ತದೆ. ಇಲ್ಲಿ ಬಂದಿದೆ ನೋಡು, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ, ಸೊ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಕಡೆಯಿಂದ ಬಂದಿರತಕ್ಕಂಥದ್ದು ಇದು. ಸೊ ಏನು ಪತ್ರಿಕಾ ಪ್ರಕಟಣೆ ಅಂದರೆ, ಕರ್ನಾಟಕ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ಅಧೀನದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ವಸತಿ ಶಾಲೆಗಳಿಗೆ ಆರನೇ ತರಗತಿಯ ಪ್ರವೇಶಕ್ಕೆ ಮೊದಲೇ ಮೊದಲನೇ ಸುತ್ತಿನ ಹಂಚಿಕೆಯ ನಂತರ ವಿದ್ಯಾರ್ಥಿಗಳು ದಾಖಲೆಗಳ ದಾಖಲಾಗಿರುವ ಉಳಿಕೆ ಸೀಟುಗಳನ್ನು, ಅಂದ್ರೆ ಆಲ್ರೆಡಿ ಏನು ಮಾಡಿದ್ರು, ಮೊದಲ ಸೀಟು ಏನು ಮಾಡಿದ್ರು ಹಂಚಿಕೆ ಆಗಿದ್ದರು. ಸೊ ಅದು ನಿಮಗೆ ಯಾವಾಗ ಕೊಟ್ಟಿದ್ರು ಅಂದ್ರೆ ಸೊ ಐದು ಐದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಏನು ಮಾಡಿದರು, ಸೊ ಕೊನೆಯ ದಿನಾಂಕವಾಗಿ ಕೊಟ್ಟಿದ್ರು ಅಡ್ಮಿಷನ್ಗೆ. ಸೊ ಅದಾದ ನಂತರ ಏನು ಮಾಡಿದ್ರು, ಇವತ್ತಿನ ದಿನ ಅಂದರೆ ಹದಿನೈದನೇ ತಾರೀಕಿನ ದಿನ ಸೊ ಎರಡನೇ ಸುತ್ತಿನ ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ಇಲ್ಲಿ ಡಿಟೇಲಾಗಿ ಕೊಟ್ಟಿದ್ದಾರೆ. ಸೊ ಉಳಿಕೆ ಸೀಟುಗಳನ್ನು ಎರಡನೇ ಸುತ್ತಿನ ಹಂಚಿಕೆ ಮಾಡಲಾಗಿದೆ. ಸೀಟು ಹಂಚಿಕೆಯ ಫಲಿತಾಂಶವನ್ನು ದಿನಾಂಕ ಹದಿನೈದು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಕೆ ಎ ವೆಬ್ಸೈಟ್ನಲ್ಲಿ ಪ್ರಕಟಿಸಲಾಗಿದೆ.
ಸೊ ನಂತರ ನೋಡ್ರಿ ಮುಂದುವರೆದು ಸೀಟು ಹಂಚಿಕೆಯಾದ ಅಭ್ಯರ್ಥಿಗಳು, ಇದು ಪ್ರಮುಖವಾಗಿ ಮಾಹಿತಿ ನೆನ್ಪಿಟ್ಕೋಬೇಕು. ಸೀಟು ಹಂಚಿಕೆಯಾದ ಅಭ್ಯರ್ಥಿಗಳು ಅಂದ್ರೆ ಏನು ಸೆಕೆಂಡ್ ರೌಂಡಲ್ಲಿ ಬಂದಿದ್ದಿರಲ್ಲ ಈ ಅಭ್ಯರ್ಥಿಗಳು ಅರ್ಥ ಮಾಡ್ಕೋಬೇಕಿಲ್ಲಿ. ಸೀಟು ಹಂಚಿಕೆಯಾದ ಅಭ್ಯರ್ಥಿಗಳು ದಿನಾಂಕ ಇಪ್ಪತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತೈದು ಸಂಜೆ ಐದು ಮೂವತ್ತರ ಒಳಗಾಗಿ ನೀವೇನು ಮಾಡಬೇಕು, ಸಂಬಂಧಿಸಿದ ಶಾಲೆಗಳಲ್ಲಿ ಪ್ರವೇಶವನ್ನು ಪಡೆಯಬಹುದು. ಸೊ ಕ್ಲಿಯರಾಗಿ ಅರ್ಥ ಮಾಡ್ಕೊರಿ. ಕೊನೆಯ ದಿನಾಂಕ ಇಪ್ಪತ್ತೊಂದು ಐದರ ಇಪ್ಪತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತೈದರ ಒಳಗಾಗಿ ನೀವೇನು ಮಾಡಬೇಕು, ಸೊ ಪ್ರವೇಶವನ್ನು ಪಡಿತಾ ಬರಬೇಕು. ನಿಮ್ಗೆ ಆಲ್ರೆಡಿ ಸೆಲೆಕ್ಷನ್ ಲಿಸ್ಟ್ ಬಿಟ್ಟಿದ್ದಾರೆ ಈಗ ಸೆಕೆಂಡ್ ರೌಂಡ್ ಯಾವ ಸ್ಕೂಲಿಗೆ ಸೆಲೆಕ್ಷನ್ ಆಗಿರುತ್ತಲ್ಲ. ಸೊ ಹಿಂದಿನ ವಿಡಿಯೋದಲ್ಲಿ ಆಲ್ರೆಡಿ ನಾವು ಏನು ಹೇಳಿದ್ವಿ, ಡಾಕ್ಯುಮೆಂಟ್ ಬಗ್ಗೆ ಡೀಟೇಲ್ ಆಗಿ ಹೇಳಿದ್ವಿ. ಯಾರೆಲ್ಲ ಅದನ್ನು ಇನ್ನೂ ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರುತ್ತೆ, ಆ ಲಿಂಕ್ ಮುಖಾಂತರ ಹೋಗಿ ವಿಡಿಯೋವನ್ನು ಚೆಕ್ ಮಾಡ್ಕೊಳ್ಳಿ. ಆ ಡಾಕ್ಯುಮೆಂಟನ್ನು ಸರಿಯಾಗಿ ಹೊಂದಿಸಿಕೊಂಡು ಇಪ್ಪತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತೈದರ ಒಳಗಾಗಿ ನೀವು ಸ್ಕೂಲ್ಗೆ ಹೋಗಿ ಅಡ್ಮಿಷನ್ನು ಪಡೆಯಬೇಕು. ಅದು ಕೊನೆಯ ದಿನಾಂಕ ಆಗಿರ್ತದೆ. ಸೊ ಇದನ್ನು ಒಂದೊಂದಾಗಿ ಇದನ್ನು ಯಾವ ರೀತಿ ಚೆಕ್ ಮಾಡೋದು ಅಂತ ನೋಡ್ತಾ ಹೋದ್ರೆ ಇಲ್ಲಿ ಸೊ ನೋಡಿ ಇಲ್ಲಿ ಈ ಒಂದನೇ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಏನಾಗ್ತದೆ, ಇಲ್ಲಿ ಅದು ಮಾಹಿತಿ ಕೊಟ್ಟಿದ್ದಾರೆ. ಸೊ ಎರಡೇ ಎರಡನೇ ಲಿಂಕ್ ಇದೆ ಅಲ್ಲ, ಈ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಈ ಎರಡನೇ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಂಡ ನಂತರ ಸೊ ಇಲ್ಲಿ ಕೊಟ್ಟಿದ್ದಾರೆ ಪ್ರತಿಯೊಂದು ಜಿಲ್ಲೆ ಬಗ್ಗೆ ಕೊಟ್ಟಿದ್ದಾರೆ ಇಲ್ಲಿ. ಸೊ ಇಲ್ಲಿ ನೋಡಿ ಇಲ್ಲಿ ಪ್ರತಿಯೊಂದು ಜಿಲ್ಲೆ ಬಗ್ಗೆ ಕೊಡ್ತಾ ಬಂದಿದ್ದಾರೆ. ಇಲ್ಲಿ ಸ್ಕ್ರೋಲ್ ಮಾಡ್ತಾ ಬರ್ಬೋದು, ಪ್ರತಿಯೊಂದು ಜಿಲ್ಲೆದ ಬಗ್ಗೆ ಮಾಹಿತಿಯನ್ನು ನೀಡ್ತಾ ಬಂದಿದ್ದಾರೆ. ಸೊ ಉದಾಹರಣೆ ನಾವಿಲ್ಲಿ ಗದಗ ಬಗ್ಗೆ ಅಥವಾ ಕೊಪ್ಪಳ ಬಗ್ಗೆ ಓಪನ್ ಮಾಡ್ಕೊಳ್ಳೋದಾದರೆ ಸೊ ಕೊಪ್ಪಳನ ಏನು ಮಾಡಿ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಈ ಥರ ಓಪನ್ ಮಾಡ್ಕೊಳ್ಳಿ. ಸೊ ಓಪನ್ ಆದ ನಂತರ ಓಪನ್ ಆಗ್ತದೆ ಈ ರೀತಿ. ಸೊ ಕೊಪ್ಪಳ ಅಂತ ಓಪನ್ ಮಾಡಿದ್ವಲ್ಲ, ಈ ರೀತಿ ಓಪನ್ ಆದಮೇಲೆ ನೀವು ಏನು ನೋಡ್ಬೇಕಪ್ಪ ಇಲ್ಲಿ ಪ್ರಮುಖವಾಗಿ ಅಂದರೆ, ಸೊ ಇಲ್ಲಿ ಕೊಟ್ಟಿರ್ತಕ್ಕಂಥ ಸೀರಿಯಲ್ ನಂಬರ್ ಇದು. ಸೊ ಅದಾದ ನಂತರ ಸಿ ಇ ಟಿ ನಂಬರು, ಆಮೇಲೆ ಕ್ಯಾಂಡಿಡೇಟ್ ನೇಮ್ ಕೊಟ್ಟಿದ್ದಾರೆ. ಸೊ ಅದರ ಜೊತೆಗೆ C E T rank. So ನಿಮಗೆ ಇದು ಪ್ರಮುಖವಾಗಿ ಇದನ್ನು ಗಮನಿಸಬೇಕು. ನೀವು ಇಲ್ಲಿ ಸಿ ಇ ಟಿ ರ್ಯಾಂಕ್ ಅಂತ ಇದೆಯಲ್ಲ, ಇದನ್ನು ಗಮನಿಸ್ಕೋಬೇಕು ಇದನ್ನ. ಸೊ ಉದಾಹರಣೆಗೆ ಕಾವೇರಿ ಅಂತ ಇದೆ. ಸೊ ಈ ಕಾವೇರಿನ ಡಬಲ್ ಸಲ ಏನಾಗಿರ್ತದೆ, ಇಬ್ಬರ ಹೆಸರು ಕೂಡ ಬಂದಿದ್ರೆ ಏನಾಗ್ತದೆ, ಇಲ್ಲಿ ನಿಮಗೆ ಮಾಹಿತಿ ಅರ್ಥ ಆಗಂಗಿಲ್ಲ. ಹೀಗಾಗಿ ಸೊ ಕಾವೇರಿ ಅಂತ ಇದೆಯಲ್ಲ, ನಿಮ್ಮ ರ್ಯಾಂಕ್ ನೋಡ್ಕೊಂಬಿಟ್ರೆ ಏನಾಗ್ತದೆ, ಇಲ್ಲಿ ಸರಿಯಾಗಿ ಅರ್ಥ ಆಗುತ್ತೆ. ಸೊ ಹಿಂದಿನ ವಿಡಿಯೋದಲ್ಲಿ ರ್ಯಾಂಕ್ ಚೆಕ್ ಮಾಡೋದು ಹೇಗೆ ಅನ್ನೋದ್ರ ಕುರಿತು ಆಲ್ರೆಡಿ ಹಿಂದಿನ ವಿಡಿಯೋದಲ್ಲಿ ನಾವು ತಿಳಿಸ್ತಾ ಬಂದಿದ್ದೆವು. ಈ ರ್ಯಾಂಕ್ ನೋಡ್ಕೊಳ್ಳಿ. ಈ ರ್ಯಾಂಕ್ ನೋಡ್ಕೊಂಡ್ಬಿಟ್ಟು ನಿಮ್ಮ ಹೆಸರಿದ್ದರೆ ನೀವು ಡಾಕ್ಯುಮೆಂಟನ್ನು ರೆಡಿ ಮಾಡ್ಕೊಂಬಿಟ್ಟು ಸೊ ಅಡ್ಮಿಷನ್ನು ಮಾಡ್ಬೋದು ನೀವು ಇಲ್ಲಿ. ಸೊ ನೋಡಿ, ಹೀಗೆ ನೀವು ಪ್ರತಿಯೊಂದು ಜಿಲ್ಲೆ ಬಗ್ಗೆಯೂ ಕೂಡ ಮಾಹಿತಿಯನ್ನು ಪಡೀತಾ ಬರ್ಬೋದು. ಯಾರೆಲ್ಲ ಸೆಕೆಂಡ್ ರೌಂಡ್ ಸೆಲೆಕ್ಷನ್ ಆಗಿದ್ದಿರಲ್ಲ ಅವ್ರಿಗೆಲ್ಲ ಆಲ್ the best ಅಂತ ಹೇಳ್ತಾ. ಸೊ ನೋಡಿ ಇಲ್ಲಿ ಸಂಪೂರ್ಣವಾಗಿ ಇಲ್ಲಿ ಕೊಟ್ಟಿದ್ದಾರೆ. ಸೊ ಮತ್ತೇನಾದರೂ ಮಾಹಿತಿ ಬೇಕಾಗಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ಯಾರಾದರೂ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸೊ ಮೊದಲು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು, ನಮಸ್ಕಾರ.